Hi friends, welcome to Kannada quiz channel for you. ನಾನು ಕೇಳುವ ಪ್ರಶ್ನೆಗಳಿಗೆ ಎಷ್ಟು ಸರಿಯಾಗಿ ಉತ್ತರ ನೀಡಿದ್ರಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. So let's start the video. Bharat ದೇಶದಲ್ಲಿ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯ ಯಾವುದು? Option A Tamil Nadu, option B Kerala, option C Karnataka, option D Orissa. Your time start now. The answer is option A Tamil Nadu. ಹೌದು, ಅಧ್ಯಯನದ ಪ್ರಕಾರ ಇಲ್ಲಿ ತಮಿಳುನಾಡಿನಲ್ಲಿ ಸುಮಾರು 79,000 ದೇವಾಲಯಗಳಿವೆ. ನಂತರದ ಸ್ಥಾನದಲ್ಲಿ ಮಹಾರಾಷ್ಟ್ರ 77,000 ದೇವಾಲಯಗಳಿವೆ ಮತ್ತು ಕರ್ನಾಟಕ ಮೂರನೇ ಸ್ಥಾನದಲ್ಲಿ 61,000 ದೇವಾಲಯಗಳಿವೆ. ವರ್ಷಕ್ಕೆ ಒಂದು ಬಾರಿ ಮಾತ್ರ ಬಾಗಿಲು ತೆಗೆಯುವ ಕರ್ನಾಟಕದ ದೇವಸ್ಥಾನ ಯಾವುದು? ಆಪ್ಷನ್ ಎ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಆಪ್ಷನ್ ಬಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಆಪ್ಷನ್ ಸಿ ಹಾಸನಾಂಬ ದೇವಸ್ಥಾನ, ಆಪ್ಷನ್ ಡಿ ಚಾಮುಂಡೇಶ್ವರಿ ದೇವಸ್ಥಾನ. Your time start now. The answer is option C Hasanamba ದೇವಸ್ಥಾನ. ಈ ದೇವಸ್ಥಾನವು ಹಾಸನದಲ್ಲಿದೆ. ಈ ದೇವಸ್ಥಾನವನ್ನು ದೀಪಾವಳಿ ಹಬ್ಬದ ದಿನದಂದು ತೆರೆಯುತ್ತಾರೆ. ಮಹಾತ್ಮ ಗಾಂಧಿ ಅವರಿಗಿಂತ ಮೊದಲು ಭಾರತದ ಕರೆನ್ಸಿ ನೋಟುಗಳ ಮೇಲೆ ಯಾರ ಫೋಟೋ ಇತ್ತು? Option A Subhash Chandra Bose, option B Great Britain Raja king George 6, option C Jawaharlal Nehru, option D Sardar Vallabhbhai Patel. Your time start now. The answer is option B the Great Britain Raja king George 6. ಹೌದು, ಮಹಾತ್ಮ ಗಾಂಧಿಗಿಂತ ಮೊದಲು the great Britain Raja king George ಆರನೆಯವರ photo ಇತ್ತು. ಆ ಫೋಟೋಗಳನ್ನು ನೀವಿಲ್ಲಿ ನೋಡಬಹುದು. ಜಗತ್ತಿನ ಯಾವ ದೇಶವನ್ನು ವಿವಿಧತೆಯಲ್ಲಿ ಏಕತೆಯ ದೇಶ ಎಂದು ಕರೆಯುತ್ತಾರೆ? Option A Pakistan, option B Bharat, option C Sri Lanka, option D China. Your time start now. The answer is option B Bharat. Bharat ದೇಶದಲ್ಲಿ ಅತಿ ಹೆಚ್ಚು ಕ್ಯಾರೆಟ್ ಅನ್ನು ಬೆಳೆಯುವ ರಾಜ್ಯ ಯಾವುದು? Option A Karnataka, option B Haryana, option C Maharashtra, option D Andhra Pradesh. Your time start now.
The answer is option B Haryana. Bharat ದೇಶದಲ್ಲಿ ಅತಿ ಹೆಚ್ಚು ಚಿನ್ನ ಇರುವ ರಾಜ್ಯ ಯಾವುದು? Option A Andhra Pradesh, option B Bihar, option C Karnataka, option D Rajasthan. Your time start now. The answer is option C Karnataka. ನಂತರದ ಸ್ಥಾನಗಳಲ್ಲಿ ಕ್ರಮವಾಗಿ ಬಿಹಾರ, ರಾಜಸ್ಥಾನ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಿವೆ. ದ್ವಾಪರ ಯುಗದಲ್ಲಿ ಏಕಚಕ್ರ ನಗರ ಎಂದು ಕರೆಯುತ್ತಿದ್ದ ಕರ್ನಾಟಕದ ದೇವಸ್ಥಾನ ಯಾವುದು? ಆಪ್ಷನ್ ಎ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ, ಆಪ್ಷನ್ ಬಿ ಕೈವಾರ ಯೋಗಿನಾರಾಯಣ ತಾತಯ್ಯನವರ ದೇವಸ್ಥಾನ, ಆಪ್ಷನ್ ಸಿ ತಿರುಮಲ ತಿರುಪತಿ ದೇವಸ್ಥಾನ, ಆಪ್ಷನ್ ಡಿ ವಿರೂಪಾಕ್ಷ ದೇವಸ್ಥಾನ ಹಂಪಿ. Your time start now. The answer is option B Kaivara Yoginarayana ತಾತಯ್ಯನವರ ದೇವಸ್ಥಾನ. ಮೊಟ್ಟ ಮೊದಲ ಬಾರಿಗೆ ವಾಚ್ ಕೈಗಡಿಯಾರವನ್ನು ಕಂಡುಹಿಡಿದ ದೇಶ ಯಾವುದು? Option A Japan, option B Germany, option C China, option D Bharat. Your time start now. The answer is option B Germany. ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೇಪರ್ ಕರೆನ್ಸಿ ಕಾಗದದ ನೋಟುಗಳನ್ನು ಪ್ರಾರಂಭಿಸಿದ ದೇಶ ಯಾವುದು? Option A Bharat, option B China, option C Canada, option D America. Your time start now. The answer is option B China. ಕ್ರಿಸ್ತಶಕ 806ರಲ್ಲಿ ಚೈನಾ ದೇಶದಲ್ಲಿ ಪೇಪರ್ ಕರೆನ್ಸಿಯನ್ನು ಪ್ರಾರಂಭಿಸಲಾಯಿತು. ರತನ್ ಟಾಟಾರವರು ನಿರ್ಮಿಸಿದ್ದ ಭಾರತದ ಸಿನಿಮಾ ಯಾವುದು? Option A Kaatera, option B Baahubali, option C Shri Manjunatha, option D Aitbaar. Your time start now. The answer is option D Aitbaar. ಹೌದು, ರತನ್ ಟಾಟಾರವರು 2004ರಲ್ಲಿ ಬಂಡವಾಳ ಹೂಡಿಕೆ ಮಾಡಿ ನಿರ್ಮಿಸಿದ್ದ ಬಾಲಿವುಡ್ನ ಐತ್ಬಾರ್ ಮೂವಿಯಾಗಿದೆ ಹಾಗೂ ಈ ಚಿತ್ರ ವರದಿಗಳ ಪ್ರಕಾರ ಫ್ಲಾಪ್ ಸಿನಿಮಾ ಆಗಿದೆ.